ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲಾ ತೋಟಗಾರಿಕಾ ಉತ್ಪನ್ನ ಬೆಳೆಗಾರರ ಸಹಕಾರ ಮಾರಾಟ ಮತ್ತು ಸಂಸ್ಕರಣಾ ಸಂಘ ಹಾಪ್‌ಕಾಮ್ಸ್ ಮಂಗಳೂರು ಇದರ ಮುಂದಿನ ಐದು ವರ್ಷಗಳ ಅವಧಿಗೆ ಆಡಳಿತ ಮಂಡಳಿ ನಿರ್ದೇಶಕರ ಸ್ಥಾನಕ್ಕೆ ಅವಿರೋಧ ಆಯ್ಕೆಯಾಗಿದ್ದು, ಅಧ್ಯಕ್ಷರಾಗಿ ಮಂಗಳೂರು ತಾಲೂಕಿನ ಪ್ರಶಾಂತ್ ಎ ಗಟ್ಟಿ ಮತ್ತು ಉಪಾಧ್ಯಕ್ಷರಾಗಿ ಪುತ್ತೂರು ತಾಲೂಕಿನ ಸಚಿನ್ ಕುಮಾರ್ ಬಿ ಇವರುಗಳು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಇನ್ನು ಅಧ್ಯಕ್ಷರು ಅಥವಾ ಉಪಾಧ್ಯಕ್ಷರ ಆಯ್ಕೆಯನ್ನ ಸಹಕಾರ ಸಂಘಗಳ ಸಹಾಯಕ ನಿಬಂಧಕರಾದ ತ್ರಿವೇಣಿ ರಾವ್ ಕೆ ನೆರವೇರಿಸಿಕೊಟ್ರು. ಸಭೆಯಲ್ಲಿ ನಿರ್ದೇಶಕರುಗಳಾದ ಜಯಪ್ರಕಾಶ್ ಕೂಜುಗೋಡು, ಜಯಕುಮಾರ್ ಪರ್ಕಳ, ಹರೀಶ್, ಯಶೋಧರ್ ಶೆಟ್ಟಿ ಬಿಕೆ, ಲಕ್ಷ್ಮೀನಾರಾಯಣ ಉಡುಪ, ಸೀತಾರಾಮ್ ಗಾಣಿಗ, ರತ್ನರಾಜ್ P, Anantha Padmanabha Udupa K, Vijay Rai Chimpa, Sundara Naik, Nirmala, Mamata M Shetty, Subhadra Rao ಉಪಸ್ಥಿತರಿದ್ದರು. ವ್ಯವಸ್ಥಾಪಕ ನಿರ್ದೇಶಕರು ಹಾಗೂ ತೋಟಗಾರಿಕೆ ಇಲಾಖೆಯ ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರಾಗಿರುವ ಕೆ ಪ್ರವೀಣಾ ಇವರು ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಆಡಳಿತ ಮಂಡಳಿಯ ಎಲ್ಲಾ ನಿರ್ದೇಶಕರುಗಳಿಗೆ ಅಭಿನಂದನೆಯನ್ನ ಸಲ್ಲಿಸಿದ್ರು. ವ್ಯವಸ್ಥಾಪಕರಾದ ರವಿಚಂದ್ರ ಶೆಟ್ಟಿ ವಂದಿಸಿದ್ರು. ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ಪ್ರಶಾಂತ್ ಎ ಗಟ್ಟಿ ಮಾತನಾಡಿ, ಹಾಪ್‌ಕಾಮ್ಸ್ ತೋಟಗಾರಿಕೆ ಇಲಾಖೆಯ ಅಂಗಸಂಸ್ಥೆಯಾಗಿದ್ದು, ಕಳೆದ ಹಲವು ವರ್ಷಗಳಿಂದ ನಿರ್ದೇಶಕರಾಗಿ ಅದರ ಅಭಿವೃದ್ಧಿ ಮತ್ತು ಪ್ರಗತಿಯನ್ನ ನಿಕಟವಾಗಿ ಅವಲೋಕಿಸುತ್ತಿದ್ದೇನೆ. ಸೀಮಿತ ಅಧಿಕಾರಾವಧಿಯಲ್ಲಿಯೇ ಮತ್ತು ನಿಗದಿತ ವ್ಯಾಪ್ತಿಯೊಳಗೆ ಕಾರ್ಯನಿರ್ವಹಿಸುತ್ತಾ ಕೋವಿಡ್ ಸಂದರ್ಭದಲ್ಲಿ ಇಡೀ ಜಿಲ್ಲೆಗೆ ತರಕಾರಿ ಪೂರೈಕೆ ಮಾಡಿದ ಗೌರವ ಹಾಪ್ಕಾಮ್ಸ್ಗೆ ಸಲ್ಲುತ್ತದೆ. ಈ ಮೂಲಕ ಸಂಸ್ಥೆ ಜನಮಟ್ಟಕ್ಕೆ ತಲುಪುವಲ್ಲಿ ಯಶಸ್ವಿಯಾಗಿದೆ. ಹೊರಗಿನ ತಾಲೂಕುಗಳ ರೈತರಿಂದ ನೇರವಾಗಿ ಉತ್ಪನ್ನಗಳನ್ನು ಖರೀದಿಸುವ ಮೂಲಕ ರೈತರಿಗೆ ನ್ಯಾಯೋಚಿತ ಬೆಲೆಯನ್ನು ನೀಡುವ ವ್ಯವಸ್ಥೆಯನ್ನ ಹಾಪ್‌ಕಾಮ್ಸ್ ಯಶಸ್ವಿಯಾಗಿ ಅನುಷ್ಠಾನಗೊಳಿಸಿದೆ ಎಂದರು.
ಹತ್ತು ವರ್ಷಗಳಿಂದ ನಾನು ಈ ಸಂಸ್ಥೆಯಲ್ಲಿ ನಿರ್ದೇಶಕನಾಗಿದ್ದುಕೊಂಡು ಸಂಸ್ಥೆಯ ಬೆಳವಣಿಗೆಗಳನ್ನು ಗಮನಿಸ್ತಾ ಇದ್ದೇನೆ. ಲಾಭದಾಯಕವಾಗಿ ನಮ್ಮ ಸಂಸ್ಥೆ ಮುನ್ನಡೆಯುತ್ತಾ ಬಂದಿದೆ. ನಮ್ಮ ಸರ್ಕಾರ ಕೊಟ್ಟ ಸೀಮಿತ ಒಂದು ಅಧಿಕ ಅಧಿಕಾರಾವಧಿಯಲ್ಲಿ ಅಧಿಕಾರದಲ್ಲಿ ನಾವು ಹೇಳಬೇಕಾಗುತ್ತೆ, ಅಧಿಕಾರಾವಧಿಯಲ್ಲಿ ನಮ್ಮ ಇತಿಮಿತಿಗೆ ಒಳಪಟ್ಟು ಬೇಕಾದಷ್ಟು ವ್ಯವಸ್ಥೆ ಗ್ರಾಹಕರಿಗೆ ಕೊಟ್ಟಿದ್ದೇವೆ. ಅಂತೂ ಕೊರೋನಾ ಸಮಯದಲ್ಲಂತೂ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಗೆ, ಅದರಲ್ಲೂ ಮಂಗಳೂರು ಮಹಾನಗರ ನಗರದಲ್ಲಿ ತರಕಾರಿ ಪೂರೈಕೆಯನ್ನು ಮಾಡಿದ ಒಂದು ಹೆಗ್ಗಳಿಕೆ ಅದು ನಮ್ಮ ಸೀತಾರಾಮ್ ಗಾಣಿಗ ಅವರ ಅಧ್ಯಕ್ಷತೆಯಲ್ಲಿರುವಾಗ ಮಾಡಿದಂಥ ಒಂದು ನಮ್ಮ ನಮಗೆ ಆಗಿನ ಜಿಲ್ಲಾಧಿಕಾರಿಯಾದ ರಾಜೇಂದ್ರ ಸರ್ ಅಲ್ಲ ಸರ್, ರಾಜೇಂದ್ರ ಸರ್ ಅವರು ಅವಕಾಶ ಕೊಟ್ಟು ನಮ್ಮ ಸಂಸ್ಥೆಯನ್ನು ಜನಮನಕ್ಕೆ ತಲುಪುವಂಥ ವ್ಯವಸ್ಥೆಯನ್ನು ಆವತ್ತು ಮಾಡ್ಕೊಂಡು ಬಂದಿದ್ದೇವೆ. ಅಂತೆಯೇ ಇನ್ನು ಮುಂದೆ ನಾವು ನಮ್ಮ ನಗರದಲ್ಲಿ, ಮಂಗಳೂರು ಮಹಾನಗರ ವ್ಯಾಪ್ತಿಯಲ್ಲಿ ಮತ್ತು ಇಲ್ಲಿ ಬೆಳೆಗಾರರಿಲ್ಲ, ಇಲ್ಲಿ ನಾವು ಅವರಿಗೆ ತರಕಾರಿಯನ್ನು ಉತ್ತಮ ಮಟ್ಟದ ಗುಣಮಟ್ಟದ ತರಕಾರಿಯನ್ನು ಪೂರೈಕೆ ಮಾಡುವಂಥ ವ್ಯವಸ್ಥೆಗೆ ಬದ್ಧರಾಗಿರ್ತೇವೆ. ಹಾಗೆ ರೈತರಿಗೆ ನ್ಯಾಯೋಚಿತ ಬೆಲೆಯಲ್ಲಿ ರೈತರಿಂದ ಅಂದರೆ ಹೊರಗಿನ ತಾಲೂಕುಗಳಿಂದ ಪುತ್ತೂರು, ಸುಳ್ಯ, ಬಂಟ್ವಾಳ ಮತ್ತು ಉಡುಪಿ, ಕುಂದಾಪುರ, ಕಾರ್ಕಳದಿಂದ ಆದಷ್ಟು ರೈತರಿಂದ ನೇರವಾಗಿ ಖರೀದಿ ಮಾಡಿ ಅದನ್ನು ಮಂಗಳೂರು ಮತ್ತು ಸುತ್ತಮುತ್ತಲಿನ ನಗರಗಳಿಗೆ ಪೂರೈಕೆ ಮಾಡುವ ಬದ್ಧತೆಯನ್ನು ನಾವು ಹೊಂದಿರ್ತೇವೆ.
ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.